ದಿನಗಳು ಕೂಡ ಇನ್ನೂ ಕೆಟ್ಟದಾಗಿ ಇನ್ನೂ ಡಿಪ್ರೆಷನ್ನಲ್ಲಿ ಹೋಗುತ್ತೆ. ಉದಾಹರಣೆ ನಾವೇ. ಸಮಯ ಈಗ ಸ್ವಲ್ಪ ಕೆಟ್ಟದಾಗಿ ನಡೀತಾ ಇದೆ, ನೀವು ಏನೋ ತುಂಬಾ ಟೆನ್ಷನಲ್ಲಿದ್ದೀರಿ. ಪ್ರತಿಯೊಬ್ಬರನ್ನು ಕೂಡ ಒಂದೊಂದು ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದರೆ ನೂರೆಂಟು ನಮ್ಮದು ತಲೆ ಒಳಗಡೆ ಓಡ್ತಾ ಇತ್ತು. ಮತ್ತು ಬೇರೆ ಎಲ್ಲ ಏನೇನೋ ಚೇಂಜಸ್ ಆಯಿತು ನಮ್ಮ ಲೈಫ್ನಲ್ಲಿ. Welcome back to my channel. ಇವತ್ತಿನ ಒಂದು ಟಾಪಿಕ್ ಬಂದು ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ಅಮೂಲ್ಯವಾದ ವಸ್ತು, ಅಮೂಲ್ಯವಾದ ಒಂದು ವಸ್ತು. ಇದನ್ನು ನಾವು ಹೇಗೆ ಯೂಸ್ ಮಾಡ್ಕೋತೀವಿ ಅದ್ರ ಮೇಲೆ ನಮ್ಮದು ಜೀವನ ನಿರ್ಧಾರ ಆಗುತ್ತೆ. ಈಗ ನೋಡಿ, ನಮ್ಮೆಲ್ಲರನ್ನೂ ಕೂಡ ಸೃಷ್ಟಿ ಮಾಡಿರೋದು ಭಗವಂತ. ಒಬ್ಬೊಬ್ಬರನ್ನ ಒಂದೊಂದು ಥರ ಸೃಷ್ಟಿ ಮಾಡಿದ್ದಾರೆ. ಒಬ್ಬರು ಬೆಳ್ಳಕ್ಕಿದ್ದಾರೆ, ಒಬ್ಬರು ಕಪ್ಪಾಗಿದ್ದಾರೆ, ಒಬ್ಬರು ಉದ್ದಕ್ಕಿದ್ದಾರೆ, ಒಬ್ಬರು ಕುಳ್ಳ ಇದ್ದಾರೆ, ಒಬ್ಬರು ಆ ಗರ್ಭ ಶ್ರೀಮಂತರು, ಒಬ್ಬೊಬ್ಬರು ಕೊಡು ಬಡತನ, ಮತ್ತು ಒಬ್ಬೊಬ್ಬರು ತುಂಬ ಬುದ್ಧಿವಂತರು, ಒಬ್ಬೊಬ್ಬರು ತುಂಬ ಹೆಟ್ರು. ಹೀಗೆ ಪ್ರತಿಯೊಬ್ಬರನ್ನು ಕೂಡ ಒಂದೊಂದು ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದರೆ ಒಂದನ್ನು ಮಾತ್ರ ಪ್ರತಿಯೊಬ್ಬರಿಗೂ ಕೂಡ ಒಂದೇ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದೇನು ಗೊತ್ತಾ? ಸಮಯ, ಟೈಮ್. ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆನೇ ಕೊಟ್ಟಿದ್ದಾರೆ. ನೋಡಿ, ಮೋದಿಜಿ ಹತ್ರನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮೇ ಇರೋದು, ಗಾಂಧೀಜಿ ಹತ್ರನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮ್, ನನ್ನ ಹತ್ರನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮ್, ನಿಮ್ಮ ಹತ್ರನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮ್. ಆದರೆ ಆ ಟ್ವೆಂಟಿ ಫೋರ್ ಅವರ್ಸ್ನ ನಾವು ಹೇಗೆ ಯೂಸ್ ಮಾಡ್ಕೋತೀವಿ ಅನ್ನೋದನ್ನು ಮಾತ್ರ ಭಗವಂತ ನಮಗೆ ಕೊಟ್ಟಿಲ್ಲ. ಅದು ನಮ್ಮ ಹತ್ರ ಇದೆ, ನಮ್ಮ ಕೈಲಿದೆ. ನಮ್ಮ ತಂದೆ ತಾಯಿಯವರು ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಸಾಕಿ ಬುದ್ಧಿ ವಿದ್ಯೆ ಎಲ್ಲ ಕೊಟ್ಟು ಕಳಿಸ್ತಾರೆ. ಆಮೇಲೆ ಆ ಬುದ್ಧಿ ವಿದ್ಯೆ ಉಪಯೋಗಿಸ್ಕೊಂಡು ಮತ್ತು ಭಗವಂತ ಕೊಟ್ಟಿರುವಂಥ ಈ ಜನ್ಮನೂ ಕೂಡ ಉಪಯೋಗಿಸ್ಕೊಂಡು ಆ ಟ್ವೆಂಟಿ ಫೋರ್ ಅವರ್ಸ್ನು ಕೂಡ ಯೂಸ್ ಮಾಡ್ಕೊಂಡು ನಾವು ಹೇಗೆ ಜೀವನ ಮಾಡ್ತೀವಿ, ನಮ್ಮ ಭವಿಷ್ಯನ ನಾವು ಹೇಗೆ ರೂಪಿಸ್ಕೋತೀವಿ, ನಮ್ಮ ಮಕ್ಕಳ ಭವಿಷ್ಯನ ನಾವು ಹೇಗೆ ರೂಪಿಸ್ತೀವಿ ಅನ್ನೋದು ನಮ್ಮಲ್ಲಿರುತ್ತೆ. ಈಗ ನಾವು ನಮ್ಮ ಜೀವನನ ಹೇಗೆ ರೂಪಿಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಮಕ್ಕಳು ಲೈಫು, ನಮ್ಮ ಮಕ್ಕಳು ಜೀವನ ಕೂಡ ನಿರ್ಧಾರ ಆಗ್ತದೆ ಅಲ್ವರ. ಅವರು ಕೂಡ ಮುಂದೆ ಮುಂದೆ ಅವ್ರ ಮಕ್ಕಳು ಅವ್ರ ಮಕ್ಕಳು ಒಳ್ಳೆ ಜೀವನ ಅಂದರೆ ಒಳ್ಳೆ ಒಂದು ವಂಶ ವೃಕ್ಷನೇ ಒಳ್ಳೆಯದಾಗಿ ಹೋಗುತ್ತಲ್ವರ. ಹಾಗಾಗಿ ಒಬ್ಬರು ಒಬ್ಬರು ಅವರು ಟ್ವೆಂಟಿ ಫೋರ್ ಅವರ್ಸ್ನ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಅವ್ರದ್ದು ಜೀವನನ ಸಾರ್ಥಕ ಮಾಡಿಕೊಂಡ್ರೆ ಫುಲ್ ಅವ್ರ ಪೀಳಿಗೆನೇ ಒಳ್ಳೆಯದಾಗಿ ಹೋಗುತ್ತೆ. ನಾನೇ ಸ್ಟಾರ್ಟಿಂಗ್ನಲ್ಲಿ ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ, ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ನ ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹ್ಯಾರಿ ವರ್ಕ್ ಕಲಿತೀನಿ, ಹೊಸ ಹೊಸ್ದಾಗಿ ಏನೇನಾದರೂ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ಅದರಲ್ಲಿ ನಾನು ಕೆಲವೊಂದು ಪಾಯಿಂಟ್ನ ಮಾತ್ರ ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ಇನ್ನೂ ತುಂಬಾ ನಾನು ವಿಚಾರಗಳನ್ನ ನಾನು ನಾನು ಮಾಡಬೇಕು ಅಂತ ನಾನು ನನ್ನ ಡೈರಿನಲ್ಲಿ ನೋಟ್ ಮಾಡಿಟ್ಕೊಂಡಿದ್ದೆ. ಸೊ ಆದರೆ ಇವತ್ತು ಆಗಲೇ ಫೆಬ್ರವರಿ ಫಿಫ್ಟೀನು ನೋಡಿ, ಒಂದೂವರೆ ತಿಂಗಳು ಮುಗ್ದೇ ಹೋಯಿತು. ಏನು ಹಿಂತಿರುಗಿ ನೋಡಿದರೆ ಏನು ಮಾಡಿದೆ, ಏನೂ ಮಾಡಲಿಲ್ಲ. ಈಗ ಒಂದು ಮೂರು ತಿಂಗಳಿಂದ ನಮ್ಮ ಮನೆ ಪರಿಸ್ಥಿತಿ
ಎಷ್ಟು ಕೆಟ್ಟದಾಗಿ ಹೋಯಿತು ಅಂತಂದರೆ ಅನ್ನಿಸ್ತದೆ ಜೀವನದಲ್ಲಿ ಯಾವಾಗಲೂ ಕೂಡ ಆ ದಿನಗಳನ್ನ ನಾನು ನೋಡೇ ಇರಲಿಲ್ವೇನೋ.
ಬಿಸ್ನೆಸ್ ಇಲ್ಲ, ಒಂದು ಒಂದು ರೂಪಾಯಿ ಆದಾಯ ಇಲ್ಲ, ನಾವು ಮಾಡೋ ಬಿಸ್ನೆಸ್ಸು ಮುಂದೆ ಹೇಗೆ ಹೋಗ್ಬೋದು, ಏನು ಬಿಸ್ನೆಸ್ ಮಾಡಬೇಕು. ಯಜಮಾನ್ರಿಗೂ ಕೂಡ ನಲ್ವತ್ತೈದು ದಾಟ್ತಾ ಇದೆ. ಈಗೊಂದು ಏಜ್ ಏನು ಅಂತಂದರೆ, ಈಗ ನಾವೇನು ಬಿಸ್ನೆಸ್ ಮಾಡ್ತಿದ್ದೀವೋ ಅದನ್ನೇ ಕಂಟಿನ್ಯೂ ಮಾಡಿಕೊಂಡ್ರೆ ಇನ್ನು ಅರವತ್ತರ ಮೇಲೂ ಕೂಡ, ಐವತ್ತೈದರ ಮೇಲೂ ಕೂಡ ನಮ್ಗೆ ಅದಕ್ಕೆ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ? ಒಂದು ಅರವತ್ತು ಅರವತ್ತೈದು ವರ್ಷದವರಿಗೆ ಇನ್ನೊಂದು ಇಪ್ಪತ್ತು ವರ್ಷ ನಾವು ಇದೇ ಬಿಸ್ನೆಸ್ ಮಾಡೋ ಅಂಥ ಶಕ್ತಿ ನಮ್ಮಲ್ಲಿ ಇದೆಯಾ? ನಾವು ಮಾಡ್ಬೋದಾ? ಅಥವಾ ಇನ್ನೊಂದು ಐದು ಹತ್ತು ವರ್ಷ ಆದಮೇಲೆ ನಮ್ಮ ಕೈಲಿ ಇದನ್ನು ಮಾಡೋಕ್ಕಾಗಲ್ವಾ? ಐದು ವರ್ಷ ಹತ್ತು ವರ್ಷ ಆದಮೇಲೆ ಬೇರೆ ಇನ್ನೊಂದೇನೋ ಬಿಸ್ನೆಸ್ ಮಾಡೋದಕ್ಕಿಂತ ಅದನ್ನೇ ನಾವು ಕಣ್ ಅದನ್ನೇ ನಾವು ಈಗಲಿಂದಲೇ ಶುರು ಮಾಡ್ಕೊಂಡು ಹೋಗೋಣ. ಬೇರೆ ಇನ್ನೂ ತುಂಬ ನೂರೆಂಟು ನಮ್ಮದು ತಲೆ ಒಳಗಡೆ ಓಡ್ತಾಯಿತ್ತು. ಮತ್ತು ಈ ಬೇರೆ ಎಲ್ಲ ಏನೇನೋ ಚೇಂಜಸ್ ಆಯಿತು ನಮ್ಮ ಲೈಫ್ನಲ್ಲಿ. ಈ ಒಂದೂವರೆ ತಿಂಗಳು ನಮ್ಮದು ಹೇಗೆ ಹೋಯ್ತು ಅಂತ ಅಂದರೆ ತುಂಬ ಟೆನ್ಷನಲ್ಲೇ ಹೋಗ್ಬಿಡ್ತು. ನಾನು ಏನೇನೋ ಅಂದ್ಕೊಂಡಿದ್ದೆ, ಅದೆಲ್ಲ ಫ್ಲಾಪ್ ಆಗೋಯ್ತು. ಇವತ್ತು ನಾನು ಕೂತ್ಕೊಂಡು ಯೋಚನೆ ಮಾಡಿದ್ರೆ, ಅಯ್ಯೋ ದೇವರೇ, ಒಂದೂವರೆ ತಿಂಗಳು ಹಾಗೇ ಹೋಯ್ತಲ್ಲ. ಸಮಯ ಯಾರಿಗೂ ಕೂಡ ನಿಲ್ಲೋದಿಲ್ಲ. ಅದು ಸಮಯನ ನಾವೇನೇ ಯೂಸ್ ಮಾಡ್ಕೋಬೇಕು. ಮತ್ತು ನಮ್ಮ ಸಮಯನ ನಾವು ಬೇರೆಯವರಿಗೆ ಡಿಸೈಡ್ ಮಾಡಲಿಕ್ಕಂತೂ ಕೊಡಲೇಬಾರ್ದು. ಒಂದ್ಸಲ ಬೇರೆಯವರು ಕೂಡ ನಮ್ಮ ಸಮಯನ ನಿರ್ಧಾರ ಮಾಡ್ತಾರೆ. ಕೆಲವೊಬ್ಬರು ಸಂಪರ್ಕ ಅಥವಾ ಕೆಲವೊಬ್ಬರ ಜೊತೆ ಫೋನಲ್ಲಿ ಮಾತಾಡಿದಾಗ, ಅಥವಾ ಕೆಲವೊಬ್ಬರು ನಮ್ಮ ಮನೆಗೆ ಬಂದಾಗ, ಕೆಲವೊಬ್ಬರು ರಸ್ತೆಯಲ್ಲಿ ಯಾರೋ ಸಿಕ್ಕಿದ್ರು, ಅಥವಾ ಬೇರೆಯವ್ರದ್ದು ಯಾರ್ದೋ ಸ್ಟೇಟಸ್ ನೋಡಿದಾಗಲೂ ಕೂಡ ತುಂಬ ಅಪ್ಸೆಟ್ ಆಗಿಬಿಡ್ತೀವಿ. ಅವ್ರು ಆಡೋ ಮಾತಿಂದ ಇಡೀ ದಿನ ನಾವು ಅಪ್ಸೆಟ್ ಆಗಿ ಅವತ್ತಿನ ದಿನ ಹಾಗೇ ಹೋಗ್ಬಿಡುತ್ತೆ. ಅವಾಗ ನಾವು ಎಷ್ಟೋ ಸಲ ಅನ್ಕೋತೀವಿ, ಇವರಿಂದ ನಮ್ಮ ದಿನನೇ ಹಾಳಾಗೋಯ್ತು. ಅದೇ ಒಬ್ಬೊಬ್ಬರ ಜೊತೆ ಮಾತಾಡಿದಾಗ ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಮಗೆ, ತುಂಬ ಖುಷಿ ಆಗುತ್ತೆ. ಅವ್ರ ಜೊತೆ ಮಾತಾಡೋದ್ರಿಂದ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಣ, ಹಾಂ ಇದು ಏನೋ ಒಂದು ತಪ್ಪು ಮಾಡ್ತಿದ್ವಿ, ಇದನ್ನು ನಾವು ಸರಿ ಮಾಡ್ಕೊಳ್ಳೋಣ, ಹಾಂ ಇದನ್ನು ನಾನು ಮಾಡಬೇಕಾಗಿತ್ತು, ಇದನ್ನು ನಾನು ಮಾಡೋಣ, ಇದು ನನ್ನಿಂದ ತಪ್ಪಾಗಿದೆ, ಹಾಂ ಇದು ನಾನು ಒಳ್ಳೇದು ಮಾಡ್ತಿದ್ದೀನಿ ಅಂತಲೂ ಕೂಡ ಕೆಲವೊಬ್ಬರು ನಮಗೆ ತುಂಬ ಒಳ್ಳೆ ಪಾಸಿಟಿವ್ ಮಾತುಗಳು, ಪಾಸಿಟಿವ್ ಎನರ್ಜಿ ಅವರಿಂದ ದಿನವೇ ಒಂಥರ ಖುಷಿ ಖುಷಿಯಾಗಿ ಹೋಗುತ್ತೆ. ನಾವು ಎಷ್ಟೇ ಕೆ ಫೀಲಿಂಗಲ್ಲಿದ್ದರೂ, ಏನೋ ಟೆನ್ಷನಲ್ಲಿದ್ದರೂ ಕೆಲವೊಬ್ಬರ ಜೊತೆ ಮಾತಾಡಿದಾಗ ನಮ್ಗೆ ಒಳ್ಳೆ ಅನಿಸುತ್ತೆ. ಆ ಥರದ್ದು ನನಗೂ ಕೂಡ ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ಗಳಿದ್ದಾರೆ. ಆ ಒಂದು ನಾನು ಎಷ್ಟೇ ಒಂಥರ ಒಂಥರ ಟೆನ್ಷನಲ್ಲಿ ಮಾತಾಡಿದ್ರು ಕೂಡ ಅವ್ರು ಆಡೋ ಮಾತಿಂದ ಇಲ್ಲ ಆ ಥರ ಇರಿ, ದೇವ್ರ ಮೇಲೆ ಭಾರ ಹಾಕಿ, ಒಂಥರ ಇಲ್ಲ ಒಳ್ಳೇದಾಗ್ತದೆ, ಇಲ್ಲ ನೀವು ಯೋಚನೆ ಮಾಡೋ ರೀತಿ ಸರಿಯಾಗಿದೆ, ಆ ಥರ ಎಲ್ಲ ಹೇಳಿದಾಗ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಆದರೆ ಕೆಲವೊಂದು ಸಲ ನಾನು ಅವ್ರ ಜೊತೆ ಮಾತಾಡಲಿಕ್ಕೇ ನನಗೆ ಸಮಯ ಇಲ್ವೇ ಇಲ್ವಲ್ಲಪ್ಪ ಅಂತ ನನಗೇನೆ ಬೇಜಾರಾಗ್ಬಿಡುತ್ತೆ. ಮತ್ತು ನಾನು ಅನ್ಕೋತೀನಿ, ಅವರಿಗೋಸ್ಕರ ನಾನು ಸಮಯ ಕೊಡಬೇಕು, ಅವ್ರ ಜೊತೆ ನಾನು ಮಾತಾಡಬೇಕು ಅಂಥವ್ರಿಗೆ ನಾವು ಸಮಯ ಕೊಡೋಣ. ನಮಗೆ ನಮ್ಮ ಬಗ್ಗೆ ಯಾರು ಒಳ್ಳೇದು ಬಯಸ್ತಾರೆ, ನಮ್ಮ ಬಗ್ಗೆ ಯಾರು ಒಳ್ಳೇದು ಯೋಚನೆ ಮಾಡ್ತಾರೆ, ಅವ್ರ ಬಗ್ಗೆ ನಾವು ಕೂಡ ತುಂಬ ಒಳ್ಳೆಯದಾಗಿ ಯೋಚನೆ ಮಾಡೋಣ. ಅವ್ರ ಬಗ್ಗೆ ನಾವು ಕೂಡ ಒಳ್ಳೆಯದಾಗೇ ನಾವು ಸಲಹೆ, ಅವ್ರಿಗೂ ಕೂಡ ನಾವು ಒಳ್ಳೆಯ ಸಲಹೆನೇ ಕೊಡೋಣ. ಅವ್ರ ಜೊತೆ ನಾವು ಇನ್ನೂ ಹೆಚ್ಚೆಚ್ಚು ಸಂಪರ್ಕ ಇಟ್ಕೊಳ್ಳೋಣ. ಮತ್ತು ನಮ್ಮ ಅಮೂಲ್ಯವಾದ ಸಮಯನ ಅವ್ರ ಜೊತೆ ನಾವು ಕಳೆಯೋಣ, ಅವ್ರ ಜೊತೆ ಒಂದು ಫೋನಲ್ಲಿ ಮಾತಾಡೋಣ. ಅದರಿಂದ ನಮಗೂ ಒಳ್ಳೆಯದಾಗುತ್ತೆ, ನಮ್ಮ ಮನಸ್ಥಿತಿನೂ ಕೂಡ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಈಗ ನಮ್ಮ ಅವ್ರ ಜೊತೆ ಮಾತಾಡಿದಾಗೆಲ್ಲ ನಮ್ಮ ದಿನ ಹಾಳಾಗುತ್ತೆ, ಅಥವಾ ಅವರು ಆಡೋ ಒಂದೊಂದು ಮಾತುಗಳು ನಮ್ಮ ಮನಸ್ಸಿಗೆ ಬೇಜಾರು ಮಾಡುತ್ತೆ. ಅವರಿಂದ ನಮಗೆ ಕೆಟ್ಟದ್ದು ಬಿಟ್ಟು ಒಳ್ಳೇದು ಸಿಗೋದೇ ಇಲ್ಲ ಅನ್ನೋರ ಜೊತೆ ನಾವು ಸಂಪರ್ಕವನ್ನು ಕೂಡ ಇಟ್ಕೊಳ್ಳೋದು ಬೇಡ. ಅವರಿಗೋಸ್ಕರ ನಮ್ಮ ಅಮೂಲ್ಯವಾದ ಸಮಯನೂ ಕೂಡ ಕೊಡೋದು ಬೇಡಿ. ನೋಡಿ, ನಮ್ಮ ಹತ್ರ ಇರುವಂಥ ಇಪ್ಪತ್ತ್ನಾಲ್ಕು ಗಂಟೆ ಸಮಯನ ನಾವು ಒಳ್ಳೆಯದಕ್ಕೋಸ್ಕರ ಯೂಸ್ ಮಾಡೋಣ. ಇನ್ನು ಒಳ್ಳೆಯವ್ರ ಜೊತೆ ನಾವು ಸಮಯ ಕಳೆಯೋದು ತುಂಬಾ ಒಳ್ಳೆಯದು. ಏಕೆಂತಂದರೆ ಎನಿ ಟೈಮ್ ನಾವು ದುಡ್ಡಿನ ಬಗ್ಗೆ, ನಮ್ಮದು ಕೆಟ್ಟವ್ರ ಸಹವಾಸದ ಬಗ್ಗೆ, ಅಥವಾ ನಮ್ಮದೇನೋ ಒಂದು ವೇ ವ್ಯರ್ಥದ ಬಗ್ಗೆ ಏನೋ ಒಂದು ವೀಡಿಯೋ ನೋಡ್ಕೊಂಡು ಕೂತ್ಕೊಳ್ಳೋದು, ಬೇರೆ ಇನ್ನೊಂದೇನೋ ಮಾಡೋದು, ಆ ಥರ ಮಾಡೋದ್ರಿಂದ ನಮ್ಮ ಸಮಯ ಹಾಳಾಗುತ್ತೆ. ಹಾಗಾಗಿ ನಮ್ಮ ಸಮಯನ ಒಳ್ಳೆಯವ್ರ ಜೊತೆಯೇ ಕಳೆಯೋಣ, ಒಳ್ಳೆಯದಾಗಿ ಯೋಚನೆ ಮಾಡೋದ್ರಿಂದ. ಏಕೆ ಅಂತಂದರೆ ಈ ನಾವು ಆಡುವಂಥ ಮಾತು, ನಮ್ಮ ನಾವು ಯೋಚಿಸುವಂತಹ ಯೋಚನೆ ನಮ್ಮನ್ನೇ ಸುಡುತ್ತೆ ಹೊರತು ಬೇರೆಯವ್ರಿಗಂತೂ ಏನು ಫರಕಾಗಲ್ಲ. ಹಾಗಾಗಿ ನಾವು ಮಾರ್ನಿಂಗ್ ಏಳ್ತು ಅಂತ ಅಂದರೆ ನಾವು ಒಳ್ಳೆಯದಾಗಿಯೇ ನಾವು ಏಳೋಣ. ಈಗ ನೋಡಿ, ಆದಷ್ಟು ಕೂಡ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು ನಾವು ಹೇಳಬೇಕಂತೆ, ಸೂರ್ಯ ನಮ್ಮನ್ನು ಎದ್ದೇಳಿಸ್ಬಾರ್ದಂತೆ, ನಾವು ಸೂರ್ಯನ ಎಚ್ಚರ ಮಾಡಬೇಕಂತೆ. ಅವತ್ತಿನ ದಿನ ತುಂಬಾ ಒಳ್ಳೆಯದಾಗಿ ಹೋಗುತ್ತಂತೆ. ಇದೊಂದು ಮಾತನ್ನ ನಾವು ಯಾವಾಗಲೂ ಕೂಡ ನೆನಪು ಮಾ ಅಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದಂತೆ. ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು ನಾವೆದ್ರೆ ನಮ್ಮದು ರುಟೀನೆಲ್ಲ ತುಂಬ ಚೆನ್ನಾಗಾಗಿ ನಮ್ಗೆ ತುಂಬಾ ಸಮಯ ಸಿಗುತ್ತೆ. ಸಮಯ ಸಿಕ್ಕಾಗ ನಮಗೆ ಯೋಚನೆ ಮಾಡಲಿಕ್ಕೆ ಸಮಯ ಇದ್ದಾಗ ನಾವು ಇರ್ಬೋದು ಅನ್ನೋದು ನಮಗೆ ಯೋಚನೆಗಳು ನಮಗೆ ಸಿಗುತ್ತೆ. ಹಾಗಾಗಿ ನನಗೆ ಈ ಒಂದೂವರೆ ತಿಂಗಳು ಹಿಂತಿರುಗಿ ನೋಡಿದಾಗ ಹಿಂಗೆ ಅನಿಸ್ತದೆ ಗೊತ್ತಾ, ಅಯ್ಯೋ ಕಳೆದೇ ಹೋಗ್ಬಿಡ್ತು ನೋಡಿಸಿ, ನಾನು ಏನೂ ಮಾಡಲಿಲ್ಲ. ಹೌದು, ಟೆನ್ಷನ್ ಇತ್ತು, ಒಂದು ಚಿಂತೆ, ಆತಂಕ, ಪ್ರತಿಯೊಂದು ಒಂದು ಎಂಡ್ ಅನ್ನೋದು ಇದ್ದೇ ಇರುತ್ತೆ. ನಾವು ಅದನ್ನು ಯೋಚನೆ ಮಾಡ್ಕೊಂಡು ಆ ಎಂಡ್ ಅನ್ನೋದು ಇದ್ದೇ ಇದೆ ಅಂತ ಅಂದ್ಕೊಂಡು ನಾನು ನನ್ನ ರುಟೀನ್ ಅಥವಾ ನಂದು ಏನೋ ಒಂದು ಕಲಿಕೆನ ನಾನು ಮುಂದುವರಿಸಿದರೆ, ಅಥವಾ ನಾನು ಅದನ್ನು ಇಲ್ಲ ಈ ಟೆನ್ಷನ್ ಇದೆಯಲ್ಲ ಇರಲಿ ಅಂತ ಅಂದ್ಕೊಂಡು ಮಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವರ. ನಮಗೆ ನೋಡಿ, ಒಂದು ಇನ್ನೊಂದು ಹೇಳ್ತೀನಿ, ನನಗೆ ತಿರುಪತಿಗೆ ಹೋಗಬೇಕು ಅನ್ನೋದು ತುಂಬ ದಿನದಿಂದ ಇದು. ಈಗ ನೋಡಿ, ತಿರುಪತಿಗೆ ಹೋಗಬೇಕು ಅಂದರೆ ನನಗೊಂದು ಐದು ದಿವಸ ಬೇಕು ನಮಗೆ. ಆ ಐದು ದಿವಸ ಸಮಯ ನಮ್ಮ ಯಜಮಾನ್ರಿಗೆ ಇಷ್ಟು ವರ್ಷ ಇರಲೇ ಇಲ್ಲ. ಆದರೆ ಈ ಒಂದೂವರೆ ತಿಂಗಳಿಂದ ತುಂಬಾ ಸಮಯ ಇತ್ತು. ನಮ್ಮ ಯಜಮಾನ್ರು ಮೊನ್ನೆ ಹೇ ಹೇಳ್ತಾರೆ, ಅಯ್ಯೋ ಒಂದೂವರೆ ತಿಂಗಳಿಂದ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಟೆನ್ಷನ್ ಟೆನ್ಷನಲ್ಲೇ ಕಳೀತು, ತಿರುಪತಿಗಾದರೂ ಹೋಗ್ಬಿಟ್ಟು ಬಂದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ. ಈಗ ಒಂದು ಸಲ ಹೋಟೆಲ್ ಓಪನ್ ಆಯಿತು ಅಂತಂದರೆ ನಮ್ಗೆ ಐದು ದಿವಸ ಸಿಗೋದೇ ಇಲ್ಲ. ಅಥವಾ ಬೇರೆ ಇನ್ನೆಲ್ಲಿಗೂ ಹೋಗ್ಬೋದು. ಮಹಾರಾಷ್ಟ್ರದಲ್ಲಿ ಇನ್ನೂ ಒಳ್ಳೊಳ್ಳೆ ಜಾಗಗಳಿದ್ದು ಎಲ್ಲಿಗಾದರೂ ಹೋಗಿ ಬರ್ಬೋದಾಗಿತ್ತು, ನೀವು ಎಲ್ಲಿಗೂ ಹೋಗಲಿಲ್ಲ. ಸಮಯನ ಹೇಗೆ ವ್ಯರ್ಥ ಮಾಡಿಕೊಂಡ್ರು. ಟೆನ್ಷನ್ ಟೀಕೆ, ಟೆನ್ಷನ್ ಇದೆ, ಟೆನ್ಷನ್ ಇದೆ ಅಂತ ಅಂದ್ಬಿಟ್ಟು ಟೆನ್ಷನ್ ಇದೆ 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 ಅಂತ ಅಂದ್ಕೊಂಡಿದ್ದೆ ಕಳೆದಿದ್ದಾಯ್ತಲ್ಲ.
ಈಗ ನಮಗಂತೂ ನಾವೆಂತೂ ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಏನಾದರೂ ಬಿಸ್ನೆಸ್ ಮಾಡೇ ಮಾಡ್ತೀವಿ. ಆ ಬಿಸ್ನೆಸ್ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕು. ಆ ಆ ಸಮಯ ಬರೋವರೆಗೂ ಕೂಡ ನಾವು ಇನ್ನೊಂದೇನೋ ಒಂದು ಆ ಅಮೂಲ್ಯವಾದ ಟೈಮ್ನ ಒಳ್ಳೆಯದಕ್ಕೆ ಯೂಸ್ ಮಾಡ್ಬೋದಾಗಿತ್ತಲ್ವರ. ನಾನು ನಿಮಗೆ ಹೇಳೋದಿಷ್ಟೇ, ನಿಮ್ಮ ಸಮಯ ಈಗ ಸ್ವಲ್ಪ ಕೆಟ್ಟದಾಗಿ ನಡೀತಾ ಇದೆ, ನೀವು ಏನೋ ತುಂಬಾ ಟೆನ್ಷನಲ್ಲಿದ್ದೀರಿ, ಮತ್ತು ನಿಮಗೇನೋ ಒಂದು ಅಷ್ಟು ಒಳ್ಳೆ ದಿನಗಳು ಇಲ್ಲ ಅಂದಾಗ ಟೀಕೆ ನೀವೇನು ಮಾಡಬೇಕು, ನಿಮ್ಮ ಸಮಯ ಎಷ್ಟು ದಿನ ಆ ರೀತಿ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಏಕೆಂದರೆ ನಾವೊಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ, ನಮಗೆ ಇಷ್ಟು ದಿನ ನಮಗೆ ಕುತ್ಕೊಳ್ಳೇಬೇಕು, ನಾವೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದಾಗ ಆ ಕೂತಿರೋ ಸಮಯದಲ್ಲಿ ನಾವೇನು ಮಾಡ್ಬೋದು. ಈಗ ನಮಗೆ ಈಗ ಒಂದೂವರೆ ತಿಂಗಳು ಬಿಟ್ಕೊಂಡು ನಾವೇನೋ ಒಂದು ಬಿಸ್ನೆಸ್ ಓಪನ್ ಮಾಡ್ತಿದ್ದೀವಿ, ಒಂದೂವರೆ ತಿಂಗಳು ಬಿಟ್ಕೊಂಡು ನನಗೇನೋ ಜಾಬ್ ಸಿಗ್ತಾ ಇದೆ, ಅಥವಾ ಒಂದೂವರೆ ತಿಂಗಳು ಬಿಟ್ಕೊಂಡು ನನ್ನ ಕಾಲೇಜ್ ಓಪನ್ ಆಗ್ತಾ ಇದೆ, ಅಥವಾ ಒಂದೂವರೆ ತಿಂಗಳು ಬಿಟ್ಕೊಂಡು ನಾನು ಎಲ್ಲಿಗೋ ಹೋಗ್ತಾ ಇದ್ದೀನಿ ಯಾವುದೋ ಜಾಬ್ಗೆ, ಹೊರ ಹೊರ ಊರಿಗೆ ಬೇರೆ ಊರುಗಳಿಗೆ ಹೋಗ್ತಿದ್ದೀನಿ ಅಂದಾಗ ಆ ಒಂದೂವರೆ ತಿಂಗಳಲ್ಲಿ ಅವತ್ತಿಗೋಸ್ಕರ ಕಾಯೋದಕ್ಕಿಂತ ಟೀಕೆ ನಾನು ಅವತ್ತಿಗೆ ನಾನು ಹೋಗ್ತಿದ್ದೀನಿ ಅಲ್ವಾ, ಅವತ್ತು ನನಗೆ ಸಿಗ್ತಿದೆಯಲ್ಲ, ಈ ದಿನಗಳಲ್ಲಿ ನಾನು ಏನು ಮಾಡ್ಬೋದು, ಈ ದಿನಗಳಲ್ಲಿ ನಮ್ಮ ಮಕ್ಳ ಜೊತೆ ಖುಷಿಯಾಗಿರೋಣ, ಅಥವಾ ನಾನು ಏನೋ ಒಂದು ತುಂಬ ವರ್ಷದಿಂದ ನಾನು ಮಾಡದಿರೋಂಥದ್ದು ಮಾಡೋಣ, ಅಥವಾ ಬೇರೆ ಇನ್ನೇನೋ ಯೋಚನೆ ಮಾಡೋಣ. ಡಿಪ್ರೆಷನಲ್ಲಿ ಇರೋದ್ರಿಂದ ಪ್ರಯೋಜನ ಇಲ್ಲ ಅಂತಂದು ನಾವು ಯೋಚನೆ ಮಾಡಿದರೆ ನಮ್ಮ ಜೀವನ ಇನ್ನೆಲ್ಲೋ ಹೋಗಿ ನಿಲ್ಲುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ. ಮತ್ತು ಆ ಸಮಯನ ನಾವು ಯೂಸ್ ಮಾಡ್ಕೊಳ್ಳೋಣ. ಇಷ್ಟು ದಿನ ನಮಗೆ ಈ ಒಂದು ಏನೋ ಕೆಲಸ ಮಾಡಲಿಕ್ಕೆ ಸಮಯ ಸಿಕ್ಕಿಲ್ಲ ಅನ್ನೋವಂಥದ್ದು ನಮ್ಮದು ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತಲ್ಲ, ಅದನ್ನು ಆ ದಿನಗಳಲ್ಲಿ ನಾವು ಮಾಡಬೇಕು. ಆ ಥರ ಏನೋ ಒಂದು ತುಂಬ ದಿವಸದಿಂದ ನೀವು ಏನೋ ಒಂದು ಒಂದು ಪ್ಲೇಸ್ ನೋಡಬೇಕು, ಅಥವಾ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಅಥವಾ ಇನ್ನೊಂದೇನೋ ನಿಮ್ಮದು ಹೆಲ್ತಲ್ಲಿ ಏನೋ ಒಂದು ಇಶ್ಯೂ ಇದೆ, ಅದಕ್ಕೆ ನೀವು ಸಮಯ ಕೊಟ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಥವಾ ನಿಮ್ಮ ಮಕ್ಳುಗಳು ಅಥವಾ ನಿಮ್ಮ ಫ್ಯಾಮಿಲಿನ ಯಾರನ್ನೋ ಒಬ್ರನ್ನ ಮೀಟ್ ಮಾಡಬೇಕು, ಯಾರನ್ನೋ ಒಬ್ರನ್ನ ನೋಡಬೇಕು, ತುಂಬ ವರ್ಷದಿಂದ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಆ ಥರದನ್ನ ನೀವು ಈ ಸಮಯದಲ್ಲಿ ನೀವು ಇಟ್ಕೋಬೋದು. ಈ ಸಮಯದಲ್ಲಿ ಇಟ್ಕೊಳ್ಳೋದ್ರಿಂದ ಆ ಸಮಯನೂ ಕೂಡ ಒಂದು ಹೇಳ್ತಾರಲ್ಲ ಒಂದು ವ್ಯಾಲ್ಯೂ ಟೈಮ್ ಅಂತ, ಅದು ಒಂದು ಅಮೂಲ್ಯವಾದ ಸಮಯನ ಅದಕ್ಕೆ ಯೂಸ್ ಮಾಡಿಕೊಂಡ್ರೆ ಅದು ಕೂಡ ಕಳೆಯುತ್ತೆ. ನೀವು ಇನ್ನೊಂದು ದಿನವೂ ಕೂಡ ಕಳ್ದಂಗೆ ಗೊತ್ತಾಗೋದಿಲ್ಲ. ನೀವು ಹೀಗೇ ನಂದು ಒಂದೂವರೆ ತಿಂಗಳು ಕಳೆದೇ ಹೋಯಿತು, ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ನಾನು ಈ ರೀತಿ ವ್ಯರ್ಥವಾಗಿ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನಾನು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಮತ್ತೆ ಹೇಳ್ತಿದ್ದೀನಿ, ನಿಮಗೇನಾದರೂ ಕೂಡ ಸಮಯ ಸರಿಯಾಗಿಲ್ಲ, ತುಂಬಾ ಕೆಟ್ಟದಾಗಿ ಸಮಯ ಕಳೀತಿದೆ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಸಮಯ ಕೆಟ್ಟ ಸಮಯ ಅನ್ನೋದು ಇದ್ದೇ ಇರುತ್ತೆ. ಆ ಕೆಟ್ಟ ಸಮಯನೂ ಕೂಡ ಒಳ್ಳೆಯದಾಗಿ ಹೇಗೆ ಮಾಡ್ಕೋಬೋದು, ಈ ಈಗ ಒಂದು ತಿಂಗಳು ನನ್ನ ಹತ್ರ ಇದೆ ಅಂದಾಗ ಅದನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸ್ಕೊಳ್ಳಿ. ತುಂಬ ದಿನದಿಂದ ನೀವೇನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂದರೆ ಆ ದಿನಗಳಲ್ಲಿ ಆ ಆ ಕೆಲಸಗಳನ್ನ ಮಾಡಿ. ಹೌದು, ನಮ್ಮ ಮನಸ್ಸಿಲ್ಲ ಅಂದರೆ ನಮಗೇನು ಮಾಡೋಕ್ಕಾಗೋದಿಲ್ಲ, ಆದರೂ ಕೂಡ ಒಂದು ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ಒಳ್ಳೊಳ್ಳೆ ಪಾಸಿಟಿವ್ ವಿಡಿಯೋನೇ ನೋಡಿ, ಒಳ್ಳೊಳ್ಳೆ ಆದಷ್ಟು ಕೂಡ ನಿಮಗೆ ಒಳ್ಳೆಯದಾಗಿ ಮಾತಾಡುವಂಥ ಜನಗಳನ್ನ ಹತ್ರದಲ್ಲಿ ಇಟ್ಕೊಳ್ಳಿ. ಒಳ್ಳೆಯದಾಗಿ ಮಾತಾಡುವ ಜನಗಳ ಜೊತೆ ಸಂಪರ್ಕ, ಫೋನ್ ಕಾಲ್ಸ್ ಇರ್ಬೋದು, ಅವ್ರ ಜೊತೆನೇ ನೀವು ಹೆಚ್ಚು ಮಾತಾಡಿ. ಮತ್ತು ಒಳ್ಳೊಳ್ಳೆ ಕೆಲಸ ಮಾಡೋದ್ರಿಂದ ಆ ದಿನಗಳಲ್ಲೂ ಕೂಡ ನಾವು ಖುಷಿಯಾಗಿ ಇರ್ಬೋದು. ಇಲ್ಲ ಅಂತಂದರೆ ಫುಲ್ ಆ ದಿನಗಳು ಕೂಡ, ಅಂದರೆ ಕೆಟ್ಟ ದಿನಗಳು ಕೂಡ ಇನ್ನೂ ಕೆಟ್ಟದಾಗಿ ಇನ್ನೂ ಡಿಪ್ರೆಷನಲ್ಲಿ ಹೋಗುತ್ತೆ. ಉದಾಹರಣೆ ನಾವೇ. ಇಷ್ಟಿತ್ತು ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.